ಏನಿಲ್ಲ, ನಮ್ಮ ಮನೆ ಮೆಂಬರ್ ಥರ ನೋಡ್ಕೊಂತೀವಿ ಅದನ್ನು.
ಹಾಂ,
ಹೆಂಗೆ ಮನುಷ್ಯರು ಹೆಂಗೆ ಕೇರ್ ಮಾಡ್ತೀವಿ ಅದಕ್ಕಿಂತ ಹೆಚ್ಚಾಗಿ ಕೇರ್ ಮಾಡ್ಕೊತೀವಿ.
ಕೇರ್ ಮಾಡ್ತೀರಾ.
ಹಾಂ
ಈಗ ಫಾರ್ ಎಕ್ಸಾಂಪಲ್ ಈಗ ಸಣ್ಣದೇ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಸರ್. ನಿಖಿಲ್ ಅಂತ, ಹಾಸನಿಂದನೇ ಇಲ್ಲೇ.
ನಿಖಿಲ್. ಎಲ್ಲಿಂದ ಬರ್ತಾರೆ?
ಹಾಂ, ಶಂಕುತ್ಕೊಪ್ಪಲು ಅಂತ.
ಹಾಸನ ಸಿಟಿನಾ? ಓಕೆ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ ಹತ್ತಾಗುತ್ತೆ, ಹತ್ತು ಕಿಲೋಮೀಟರ್ ಆಗುತ್ತೆ.
ಹತ್ತು ಕಿಲೋಮೀಟ್ರ್ ಆಗುತ್ತೆ. ಸರ್, ಏನು ಅನಿಸ್ತದೆ ನಿಮ್ಮ ಹಾಸನಲ್ಲಿ ಜಾತ್ರೆ ನಡೀತಾ ಇದೆ?
ತುಂಬ ಖುಷಿ ಆಗ್ತಾಯಿದೆ. ಹೋದ ವರ್ಷಕ್ಕಿಂತ ಪರವಾಗಿಲ್ಲ ಈ ವರ್ಷ.
ಹೋದ ವರ್ಷಕ್ಕಿಂತ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಎಲ್ಲ ಫೆ ನೀರಿನ ವ್ಯವಸ್ಥೆ, ಈ ಶಾಮಿಯಾನ ನೆರಳಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ.
ಪರವಾಗಿಲ್ಲ ಅಂದರೆ ಯಾವ ಥರ ಅಂದರೆ? ಹಾಂ, ಹ್ಞೂ, ಎಲ್ಲ ಫ್ರೀ ಆಫ್ ಕಾಸ್ಟ್.
ಹಾಂ, ಫ್ರೀ ಆಫ್ ಕಾಸ್ಟಾಗಿ ಮಾಡಿದ್ದಾರೆ.
ಓಕೆ, ಅದರಿಂದ ರೈತರು ತುಂಬ ಚೆನ್ನಾಗಿ ಬರ್ತಾ ಇದ್ದಾರಾ?
ಅದರಿಂದ ರೈತರಿಗೆ ತುಂಬ ಹಾಂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ರೈತರುಗಳು ಯಾರೂ ಬಂದಿಲ್ಲ, ಹಂಗಾಗಿ ಬರಬೇಕು ಅಂತ ಕೇಳ್ಕೊತೀವಿ.
ಹಾಂ, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿರಾ?
ಎರಡು ಜೊತೆ ಕಟ್ಟಿದ್ದೀವಿ, ಎರಡು ಜೊತೆ ಕಟ್ಟಿದ್ದೀವಿ.
ಎರಡು ಜೊತೆ ಕಟ್ಟಿದ್ದೀರಾ. ವ್ಯಾಪಾರ ಆಯಿತಾ?
ವ್ಯಾಪಾರ ಆಗಿಲ್ಲ, ಈ ಒಂದು ಮಾತ್ರ ವ್ಯಾಪಾರಕ್ಕೆ. ಅವು ಹಾಗೆ ಸುಮ್ಮನೆ ತಂದಿರೋದು ಆ ಕಡೆ ಇದೆ. ಹಾಂ ಹಾಂ, ವ್ಯಾಪಾರಕ್ಕೆ ತಂದಿರೋದು.
ಹೌದಾ, ಇದು ವ್ಯಾಪಾರಕ್ಕೆ ತಂದಿರೋದಾ? ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಕರುಗಳು, ಹಾಲಲ್ಲು.
ಹಾಲಲ್ಲ.
ಬನ್ನಿ ಇಲ್ಲೇ ತೋರಿಸಿ.
ಕುಂಟೆ ಗಂಟೆ ಎಲ್ಲ ಓಡಿಸ್ತಾ ಇದ್ದೀರಾ?
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲ.
ಅಲ್ಲ. ಓಕೆ, ಈಗ ಏನೇನು ಕೆಲಸ ಮಾಡಿಸಿದ್ದೀರಾ ಇದರಲ್ಲಿ?
ಇವರಲ್ಲಿ ಕೆಲಸ ಅಂತ ಏನು ಮಾಡಿಲ್ಲ, ಮಾಮೂಲಿ ಅರ್ಥ ಹೊಡೆಯೋದು ಅಷ್ಟೇ ಮಾಮೂಲಿ.
ಅಂದರೆ ಈಗ ಸದ್ಯಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ, ಪ್ರಾಕ್ಟೀಸ್. ಇನ್ನೂ ಕರುಗಳಂತ ಏನು ಮಾಡಿ ಯೂಸ್ ಮಾಡಿಲ್ಲ.
ಅಂದರೆ ಚಿಕ್ಕದಾಗಿ ಏನಾದ್ರು ಗಾಡಿ ಗಿಡಿ ಏನಾದ್ರು ಕಟ್ತಾ ಇದ್ದೀರಾ?
ಹಾಂ ಹಾಂ, ಅವು ಗಾಡಿ ಗಿಡಿಗೆಲ್ಲ ಮಾಮೂಲಿ ಬರುತ್ತೆ.
ಗಾಡಿ ಎಲ್ಲ ಮಾಡ್ತಾ ಇದ್ದೀರಾ.
ಹ್ಞೂ,
ಓಕೆ, ನೀವು ಇದು ಬಿಟ್ಟರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಇದು ಬಿಟ್ಟರೆ ಬೂಕ.
ಬೋಕ ಎಲ್ಲ ನಿಮಗೆಲ್ಲ ಕ್ರೇಜ್ ಜಾಸ್ತಿ ಇದೆ.
ಹಾಂ ಹಾಂ, ಜಾಸ್ತಿ ಇದೆ.
ಹಳ್ಳಿಕಾರ್ ಅಂದರೆ ಕ್ರೇಜ್ ಜಾಸ್ತಿನಾ?
ಹಾಂ, ಕ್ರೇಜ್ ಜಾಸ್ತಿನೇ.
ಯಾಕಂದರೆ ನಾನು ನೋಡಿದೆ ನಿಮ್ಗೆ ಸ್ವಲ್ಪ ಕ್ರೇಜ್ ಹೆವಿನೇ ಇದೆ.
ಹೌದು ಹೌದು.
ಹಳ್ಳಿಕಾರಿಂದ ಟ್ಯಾಟೋ ಎಲ್ಲ ಹಾಕ್ಸ್ಕೊಂಡಿದ್ದೀರಾ. ಎಷ್ಟು ವರ್ಷದಿಂದ ಈ ಒಂದು ಕ್ರೇಜ್ ಬಂತು ನಿಮಗೆ?
ನನಗೆ ನಮ್ಮ ಅಪ್ಪ ಅವ್ರ ಕಾಲದ ಆಗಿಂದನೂ ಅವ್ರು ಮಾಡ್ಕೊ ಬಂದಿದ್ದಾರೆ, ಅದನ್ನೇ ಉಳಿಸ್ಕೊ ಹೋಗ್ಬೇಕು ಅಂತ ಒಂದು ಇದು.
ಹಾಂ, ಎಷ್ಟು ಜೊತೆ ಎತ್ತುಗಳಿದೆ ನಿಮ್ಮ ಮನೆಯಲ್ಲಿ?
ಮನೆ ಎರಡೇ ಜೊತೆ ಇರೋದು ಇವಾಗ. ಹಾಂ, ಎರಡೇ ಜೊತೆ ಇರೋದು.
ಮನೆಯಲ್ಲಿ ಎರಡೇ ಜೊತೆ ಇರೋದು. ಈಗ ಸದ್ಯಕ್ಕೆ ಇದನ್ನು ಕೊಟ್ಟರೆ ಬೇರೆ ಕಡೆ ತಗೋತೀರಾ?
ಹಾಂ, ಬೇರೆ ಕಡೆ ತಗೊಂತೀವಿ.
ಬೇರೆ ಕಡೆ ತಗೋದಂದ್ರೆ ಯಾವ ಕಡೆ ತಗೋತೀರಾ ನೀವು?
ಹಿಂಗೆ ಜಾತ್ರೆಯಲ್ಲಿ ಹಳ್ಳಿ ಮೇಲ್ಗಡೆ.
ಹಳ್ಳಿ ಮೇಲೆಲ್ಲ ಹೋಗ್ತಾ ಇರ್ತೀರಾ.
ಹಾಂ ಹಾಂ, ಹೋಗ್ತಾ ಇರ್ತೀವಿ, ತಗೊಂತೀವಿ.
ಓಕೆ, ಫೈನ್ ಸರ್. ಏನಾದರೂ ಓದ್ತಾ ಇದ್ದೀರಾ ನೀವು?
ಹಾಂ ಹಾಂ, ಓದ್ತಾ ಓದ್ ಕಂಪ್ಲೀಟ್ ಆಗಿದೆ.
ಓದ್ತಾ ಇದ್ದೀರಾ?
ಬೆಂಗಳೂರಲ್ಲಿ ಕೆಲಸದಲ್ಲಿದ್ದೀನಿ ನಾನು.
ಏನು ಏನು ಓದಿದ್ದೀರಾ?
ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ. ಹಾಂ, ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೀನಿ.
ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ. ಊರಿಗೆ ಬಂದಾಗ ಮಾಮೂಲಿ ಎಲ್ಲ ನೋಡ್ಕೋತಾ ಇರ್ತೀರಾ ನೀವೆಲ್ಲ?
ಹಾಂ, ಊರಿಗೆ ಬಂದಾಗ. ಹಾಂ, ಜಾತ್ರೆ ಅಂತ ರಜಾ ಮಾಡ್ಬಿಟ್ಟು ಬಂದಿದ್ದೀನಿ ಇವಾಗ.
ಓಕೆ, ಫೈನ್ ಸರ್, ಒಳ್ಳೇದಾಗಲಿ.
ಹಾಂ
ನಿಮ್ಮ ಹಾಸನ ಜಾತ್ರೆ ಇನ್ನೂ ಕೂಡ ಇಂಪ್ರೂವ್ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ.
ಹಾಂ, ಇನ್ನೂ ಇಂಪ್ರೂವ್ ಆಗಬೇಕು. ಹಾಂ ಹಾಂ, okay.
ಓಕೆ ಸರ್, thank you. ತಮ್ಮ Phone number ಹೇಳ್ತೀರಾ?
Nine three five three six double one six eight five.
Thank you sir.
Thank.
ಇದು ನಿಮ್ಮದೇನಾ?
ಹಾಂ, ಇದು ನಮ್ಮದೇನೆ.
ಇದೇನು ಕೊಡುವಂಥದ್ದಾ ಏನು?
ಇಲ್ಲ, ಕೊಡುವಂಥದ್ದಲ್ಲ, ಇವನ್ನ ಕರ ಹಾಕ್ಸಿ ಬೆಳ್ಸೋಕೆ ಅಂತ ಇಟ್ಕೊಂಡಿರೋದು ಇದನ್ನ.
ಅಂದರೆ ಈಗ ನಿಮ್ಮ ಮನೇಲೇ ಇಟ್ಕೊಂಡು ಸಾಕೋ ಸಾಕೋಣ ಅಂತಂದ್ಬಿಟ್ಟು.
ಹಾಂ, ಮನೆಯಲ್ಲೇ. ಹಾಂ ಹಾಂ, ಕಟ್ಸ್ಕೊಳ್ಳಿ ಸರ್.
ಇದೇನು ಕಡ್ಸ ಇದು? ಕಡ್ಸ್ಕೊಳ್ಳೋ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವಾಗ ಎರಡೆರಡಲ್ಲಾಗಿದೆ ಸರ್. ಹಾಂ, ನಾಲ್ಕು ನಾಲ್ಕಲ್ಲಿಗೆ ಒಂದೊಂದು.
ಎರಡು ಎರಡಲ್ಲ. ಇದೇ ಗಾಡಿ ಎಲ್ಲ ಮಾಡಿಸ್ತಾ ಇದ್ದೀರಾ? ಇದ್ರ ಎಲ್ಲ ಎಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಎಲ್ಲ ಕೆಲಸ ಬರುತ್ತೆ. ಹಾಂ, ಎಲ್ಲ ಕೆಲಸ ಮಾಡಿದ್ದೀವಿ.
ಅಂದರೆ ನಿಮ್ಮ ನನ್ನ ಪ್ರಕಾರ ನಿಮಗೆ ಈ ಎತ್ಗಳು ಕಂಡ್ರೆ ತುಂಬ ಪ್ರೀತಿ ಅನಿಸುತ್ತೆ.
ಹಾಂ ಹಾಂ ಹಾಂ, ಜಾಸ್ತಿನೇ.
ಪ್ರೀತಿ ಜಾಸ್ತಿನಾ? ಜಾಸ್ತಿ. ಓಕೆ, ಈಗ ಪ್ರೀತಿಯಿಂದ ಇದಕ್ಕೆ ನೀವು ಏನಾದರೂ ಎಕ್ಸ್ಟ್ರಾ ಕೇರ್ ತೊಗೋತೀರಾ ಅಂದರೆ ಫುಡ್ ವೈಸು?
ಏನಿಲ್ಲ, ನಮ್ಮ ಮನೆ ಮೆಂಬರ್ ಥರ ನೋಡ್ಕೊಂತೀವಿ ಅದನ್ನು.
ಹಾಂ,
ಹೆಂಗೆ ಮನುಷ್ಯರು ಹೆಂಗೆ ಕೇರ್ ಮಾಡ್ತೀವಿ ಅದಕ್ಕಿಂತ ಹೆಚ್ಚಾಗಿ ಕೇರ್ ಮಾಡ್ಕೊತೀವಿ.
ಕೇರ್ ಮಾಡ್ತೀರಾ.
ಹಾಂ
ಈಗ ಫಾರ್ ಎಕ್ಸಾಂಪಲ್ ಈಗ ಸಣ್ಣದೇನಾದ್ರೂ ಈಗ ಹಸು ಅಂದಮೇಲೆ ರೋಗ ರುಜಿನ ಎಲ್ಲ ಬರ್ತಾ ಇರುತ್ತೆ, ಅದನ್ನೆಲ್ಲ ನೀವು ಯಾವ ಥರ ಹ್ಞೂ ಎಲ್ಲ ಇದು ಮಾಡ್ತೀರಾ?
ಹಾಂ ಹಾಂ, ಬರುತ್ತೆ. ವೆಟರ್ನರಿ ಡಾಕ್ಟರ್ಸು ಅವರೆಲ್ಲ ಬಂದ್ಬಿಟ್ರೆ ಇದು ಮಾಡಿ ಹೋಗ್ತಾರೆ. ಹಾಂ, ಇದು ಮಾಡಿ ಹೋಗ್ತಾರೆ.
ಈಗ ನೀವೇನಾದರೂ ಮನೆಯಲ್ಲಿ ಸೆಲ್ಫ್ ಮೆಡಿಕೇಷನ್ ಅಂತ ಏನಾದರೂ ಮಾಡುವಂಥದ್ದು ಏನಾದ್ರು ಇದೆಯಾ?
ಸೆಲ್ಫ್ ಮೆಡಿಕೆ ಹಿಂದೆ ಮಾಡ್ತಿದ್ರು, ಬಟ್ ಇವಾಗ ಇವಾಗ ಯಾರೂ ಮಾಡ್ತಿಲ್ಲ ಅದನ್ನು.
ಹಾಂ,
ಹಂಗಾಗಿ ಅಷ್ಟು ಅದು ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ನಮಗೆ, ಅಷ್ಟು ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲ. ಸಣ್ಣ ಪುಟ್ಟ ಬಂದರೆ ಮೇಂಟೈನ್ ಮಾಡ್ತೀರಾ ಮೇಂಟೈನ್ ಮಾಡ್ತೀರಾ.
ಹಾಂ, ಸಣ್ಣ ಪುಟ್ಟ ಬಂದರೆ ಮೇಂಟ್ ಮಾಡ್ಕೊಂಡು ಮೇಂಟೈನ್ ಮಾಡ್ತೀವಿ.
ಓಕೆ, ಫೈನ್ ಸರ್. ಇದು ಕೊಡುವಂಥದ್ದು ಏನಿಲ್ಲ, ಇದನ್ನು ಪ್ರೀತಿಯಿಂದ ಸಾಕೊಂಡಿದ್ದೀರಾ.
ಕೊಡುವಂಥದ್ದು ಏನಿಲ್ಲ ಇದನ್ನು. ಹಾಂ,
ಓಕೆ, ಒಳ್ಳೇದಾಗಲಿ.
ಹ್ಞೂ ಹಾಂ
ಈ ಹಳ್ಳಿಕಾರ್ ನಿಮ್ಮ ಮನೇಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತಾ ಇದ್ದೀನಿ.
ಕ್ರಾಸಿಂಗ್ ಮಾಡಿಸಿದ್ದೀವಿ, ಇವಾಗ ಪರವಾಗಿಲ್ಲ, ಫಲ ನಿಂತಿದೆ.
ಹಾಂ, ಫಲ ನಿಂತಿದೆಯಾ?
ಹಾಂ, ಫಲ ನಿಂತಿದೆ. ಹಾಂ, ಎಲ್ಲರಿಗೂ ನಿಂತಿದೆ.
ಎರಡಕ್ಕೂ ನಿಂತಿದೆಯಾ?
ಏನಿಲ್ಲ, ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಅಂತ ಕೇಳ್ಕೊತೀನಿ.
ಓಕೆ ಸರ್, ಒಳ್ಳೇದಾಗಲಿ.
ಹಾಂ, ಒಳ್ಳೇದಾಗಲಿ.
Thank you.
ಹಾಂ, thank you sir.